ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಆರಾಮಿದ್ದೀವಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ನಾವು ಒಂದು ಚೈನೀಸ್ ಐಟಮ್ ಮಾಡಾಕ್ತೇವ್ರಿ. ಅದೇನಂದ್ರೆ ಗೋಬಿ ರೈಸ್ ಅಲ್ಲ ಮಮ್ಮಿ?
ಗೋಬಿ ರೈಸ್ ಮಾಡಕತ್ತೀವಿ. ಇದೇನಪ್ಪ ಗೋಬಿ ಮಾಡಾಕತ್ತಾರ ರೈಸ್ ಅಂತಾರಲ್ಲ, ಅನ್ಬೇಡ್ರಿ. ಈಗ ಇದಕ್ಕೆ ಅನ್ನ ಹಾಕ್ತೀವಿ.
ನಾವು ಫಸ್ಟ್ ಟೈಮ್ ಮಾಡೋದ್ರಿಂದ ರೆಸಿಪಿ ಶೇರ್ ಮಾಡಿಲ್ಲ. ನೆಕ್ಸ್ಟ್ ಟೈಮ್ ಮಾಡುವಾಗ ರೆಸಿಪಿನ ಶೇರ್ ಮಾಡ್ತೀವಿ. ಈಗ ಉದುರಾಗಿ ಮಾಡಿಟ್ಕೊಂಡಿರುವಂಥ ಅನ್ನನ ಹಾಕಕತ್ತಾರ ನೋಡ್ರಿ ನಮ್ಮ ಮಮ್ಮಿಯರು. ಈಗ ಇದನ್ನು ಕಲಿಸ್ಬೇಕು.
ಸ್ವಲ್ಪ ಪೆಪ್ಪರ್ ಪುಡಿ ಕೊಡು.
ಹಾಂ, ಈಗ ಪೆಪ್ಪರ್ ಪೌಡರ್ ಹಾಕಕತ್ತಾರ ನೋಡ್ರಿ.
ಸ್ವಲ್ಪ ಒಂದು ಕೆಲಸ ಮುಂದೆ ಗ್ಯಾಸ್ ಜೋರು ಇಡ್ಬೇಕು.
ಹ್ಞೂ. ಹ್ಞೂ, ಘಮ ಘಮ ಅಂತೈತಿ ನೋಡು.
ಸ್ವಲ್ಪ ತಂಬ್ರಿ ಈಗ ಹಾಕಿಬಿಡ್ನ.
ಹಾಂ, ಅಂದ್ರೆ ಕಲಿತೆ.
ಹ್ಞೂ. ಮಸ್ತ್ ಅಂದ್ರೆ ಮಸ್ತ್ ಆಗೈತಿ ನೋಡಿ.
ಹ್ಞೂ.
ಗೋಬಿ ರೈಸ್, ಗೋಬಿ ರೈಸ್ ಮತ್ತು ಗೋಬಿ. ಏನ್ರಿ?
ಈಗ ನೋಡ್ರಿ, ಸೂಪರ್ ಅಂದ್ರೆ ಸೂಪರಾಗಿ ಗೋಬಿ ರೈಸ್.
ಟೇಸ್ಟ್ ನೋಡಿ ಏನಮ್ಮ?
ಹಾಂ, ನೋಡಿ ನಾನು.
ಹಾಂ.
ಗೋಬಿ ರೈಸ್ ರೆಡಿ ಆತ್ರಿ. ಎಷ್ಟು ಮಸ್ತ್ ಆಗೈತಿ ಮಮ್ಮಿದ.
ಚಲೋ ಐತೆ.
ಹ್ಞೂ.
ಫಸ್ಟ್ ಟೈಮ್ ಮಾಡಿರೋದ್ರೆ ನಾವು. ಈ ಕಡೆ ಇಟ್ಬಿಡ್ತೀನಿ.
ಹ್ಞೂ, ಇಡೀ ಐತೆ.
ಬಿಸಿ. ಅದನ್ನ ಇದನ್ನು ಕೊಡ್ತೆ.
ಹಾಂ, ಈಗ ನೋಡ್ರಿ, ಗೋಬಿ ರೈಸ್ ಅಂಕರು ಮಸ್ತಾಗಿ ರೆಡಿ ಆಯ್ತು. ಈಗ ನಮ್ಮ ಮಮ್ಮಿಯವರು ಗೋಬಿ ಮಾಡಾಕ್ತಾರ. ಎಲ್ಲ ಸಾಸ್ ರೆಡಿ ಮಾಡಿ ಗೋಬಿ ಹಾಕಿದ್ರಿ ಈಗ.
ಮಸ್ತ್ ಗೋಬಿ. ಹಾಂ, ಕೈ ಗೋಬಿ ಕರ್ದನಲ್ಲ, ಉರಿಯಕತ್ತಿ ಬಿಟ್ಟೈತಿ.
ಹ್ಞೂ.
ಸಿದ್ದನ್ ಬಾ ಅನ್ಬೇಕು ಮುಂದೆ ಉಣ್ಣಾಕ.
ಮಮ್ಮಿ, ಸೂಪರ್ ಆಗೈತೆ ನೋಡಿದ.
ನೋಡ್ರಿ.
ನೋಡಿದ್ರೇ ಗೊತ್ತಾಗತ್ತೈತೆ, ಸಾಸಿ ಸಾಸಿ ಆಗಿ.
ಹೌದು, ಚಲೋ ಐತೆ. ಗೋಬಿ ರೈಸ್.
ಗೋಬಿ ರೈಸ್, ಗೋಬಿ.
ಊಟ ಮಾಡಕ ಎಲ್ಲರೂ ಬರ್ರಿ.
ಈಗ ಮ್ಯಾಗ ಒಂದ್ ಸ್ವಲ್ಪ ಕೊತ್ತಂಬರಿ ಉದುರ್ಸಿದ್ರ
ಕೊತ್ತಂಬರಿ ಹಾಕೋದ.
ಗೋಬಿ ರೆಡಿ ಆತ್ ನೋಡ್ರಿ.
ಗೋಬಿ ಎಲ್ಲ ರೆಡಿ ಆತ್ರಿ.
ನೋಡ್ರಿ ಗೋಬಿ.
ರೆಡಿ ಆತಾ ಸೋಮ?
ಹ್ಮ್.
ತಣ್ಣನ ಕೈ ಕಾಣ. ಇದೇನು?
ಇದು ಗೋಬಿ, ಗೋಬಿ ಮಂಚೂರಿ, ಗೋಬಿ ಮಂಚೂರಿ.
ಮ್ಯಾಕ್.
ಇದು ಗೋಬಿ ರೈಸ್.
ಗೋಬಿ ರೈಸ್.
ಇದನ್ನ ನೋಡ್ತಾ ಇದ್ರೆ ತಿನ್ಬೇಕನ್ಸುತ್ತೆ ನೋಡ್ರಿ.
ಚಲೋ ಆಗೈತೆ.
ಮಮ್ಮಿ, ಒಂದ್ಸಲ ಇದೈತಲ್ಲ, ಸೇಮ್ ಅಂಡಿ ಬಿರಿಯಾನಿ ಆದಂಗೆ ಆಗೈತಿ. ಒಂದ್ಸಲ ಅಂಡಿ ಬಿರಿಯಾನಿ ಮಾಡಮ್ಮ.
ಚಿಕನ್ ಹಾಕ್ಯಾನ?
ಹ್ಞೂ.
ಏ ಬೇಡವಾ, ಚಿಕನ್ ಹಾಕಿ ಆದ್ರೆ ಬೇಡ.
ಮಾಡ್ಬೇಕು ಮಮ್ಮಿ.
ಬೇಡ. ಇದು ಇವು ಏನವು, ಅವು ಏನ ಅಂತಾರಲ್ಲ ಕ್ಯಾ ಏನು?
ಕಬಾಬ್.
ಅಲ್ಲ ಅಲ್ಲ.
ಪನ್ನೀರ್.
ಅಲ್ಲ ಅಲ್ಲ, ಇದನ್ನ ಯಾಕೆ ಮಾಡ್ತಾರೆ ನೋಡ್ಬೇಕು ಅವು.
ಪನ್ನೀರ್. ಆಲೂಗಡ್ಡೆ.
ಸೋಬೆಕಾಯಿ, ಸೋಬೆಕಾಯಿ.
ಸೋಯಾಬೀನ್.
ಹ್ಞೂ, ಮಾಡಂಗಿದ್ರೆ ಒಂದ್ಸಲ ಮಾಡೋಣ ಅವನ್ನ ಹಾಕಿ.
ಹ್ಞೂ ಹ್ಞೂ.
ಹ್ಞೂ, ಗೋಬಿ ಟೇಸ್ಟ್ ಮಾಡಿರಿ. ಚಮಚ ತಗೋ.
ಗೋಬಿ.
ಹ್ಞೂ, ರೆಡಿ.
ಹ್ಞೂ
ಹ್ಞೂ.
ತಂಗಿ ತಿನ್ಸು. ಉಪ್ಪು ಖಾರ ಹೆಂಗಾಗೈತಮ್ಮ?
ಹ್ಞೂ
ಅವ್ರಿಗೆ ಕೈಲಿ ತಿನ್ನಾಕ ಹೊಂದ್ಕೆ ಆಗವಲ್ತ್ರಿ. ನಿಮ್ಮ ಸಲ ಕೈಲಿ ತಿನ್ನಾಕತ್ತೀರಿ ಅವ್ರು. ಹ್ಞೂ, ಅವೇನು ಇದು ಉಳ್ಳಾಗಡ್ಡಿ ತಪ್ಪಲ ಹಾಕೀನಿ ಕಟ್ ಮಾಡಿ. ಅವಕ್ಕೇನ ಸ್ಪ್ರಿಂಗ್ ಆನಿಯನ್ ಅಂತಾರ
ಹ್ಞೂ ಹ್ಞೂ.
ಹ್ಞೂ.
ಅಂತಾರಂತ್ರಿ.
ಇವು ಈರುಳ್ಳಿ ಇಂಥವಕ್ಕ ಆನಿಯನ್ ಅಂತಾರ, ಈ ತಪ್ಲಕ್ಕ ಸ್ಪ್ರಿಂಗ್ ಆನಿಯನ್ ಅಂತಾರ.
ಹ್ಞೂ, ಹೌದನ? ಇದು ಈ ಕಡೆ ಇರಲಿ, ಅದನ್ನು ಇದನ್ನ ಊಟ ಮಾಡಿರಿ.
ನಮಗೆ ಚಮಚಲೆ ಏನಾಗಲ್ಲ, ನಾವು ಕೈಲೇ ಉಣ್ಣಾರ.
ಇಲ್ಲಿ, ಹ್ಞೂ, ಇಲ್ಲಿಡ ಅದನ್ನು. ಹ್ಞೂ, ಹ್ಞೂ ರೀ ಅವ್ವ.
ಬರ್ರಿ friends, first time
Gobi rice.
Gobi rice ಮಾಡೀವಿ.
ನಾನು.
ಹ್ಞೂ ಹ್ಞೂ.
ದೂರತ್ತ ಹಿಡ್ದು ಬಿಡ್ತೀನಿ, ಉಣ್ಣೋದೆಲ್ಲ ಕಾಣುತ್ತೆ.
ಮಮ್ಮಿ, ಇದನ್ನ ಐತಲ್ಲ, ನಾವು ಫಸ್ಟ್ ಟೈಮ್ ಮಾಡಿವಂತ ಅನ್ಸವಲ್ದು ನೋಡ್ ನಂಗೆ.
ಹೌದಾ? ಅಷ್ಟು ಚಲೋ ಆಗೈತೆ.
ಸೂಪರ್ ಅಂದ್ರೆ ಸೂಪರ್ ಆಗೈತಿ, ಮಸ್ತ್.
ತೆಗೀತೆ.
ಬರ್ರಿ ಫ್ರೆಂಡ್ಸ್ ಎಲ್ಲರೂ ನಮ್ಮ ಮನೆಗೆ ಗೋಬಿ ರೈಸ್ ಹಾಗೆ ಗೋಬಿ ಅಂತ ತಿನ್ನಾಕ.
ಎಲ್ಲರೂ ಬರ್ರಿ.
ಎಲ್ಲರೂ ಬರ್ರಿ.